வேணுகோபால் அவருக்கு தன்மபுரமாக சாதிமைய கொடுத்தேன் சிந்தாமணி ஜேடிஎஸ் 何 <laughs> ದಿ ಪ್ರೀತಿ ಸಿ ಸ್ಕೂಲ್ ತಿಮ್ಮಸಂದ್ರಾಜ್ ಚಿಂತಾಮಣಿ ನಮ್ಮ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪ್ರೀ ಸ್ಕೂಲ್ ಎಲ್ ಕೆ ಯುಕೆಜಿ ಗ್ರೇಡ್ ಒನ್ ಟು ಗ್ರೇಡ್ ಟೆನ್ ಸಿ ಪಠ್ಯಕ್ರಮದ ದಾಖಲಾತಿಗಳು ಪ್ರಾರಂಭವಾಗಿವೆ ನಮ್ಮಲ್ಲಿ ಐಐಟಿ ಜೆಡಬ್ಲ್ಯೂಇ ನೀಟ್ ಇಂಟಿಗ್ರೇಟೆಡ್ ಕೋಚಿಂಗ್ ಅನ್ನು ನೀಡಲಾಗುತ್ತಿದೆ ನಮ್ಮಲ್ಲಿ ಯೋಗ ಕರಾಟೆ ಡ್ಯಾನ್ಸ್ ಮುಂತಾದ ಕೋಕರ್ಕ್ಯುಲರ್ ಎಕ್ಸ್ಟ್ರಾ ಕರ್ಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ ನಮ್ಮಲ್ಲಿ ಪ್ರೀ ಸ್ಕೂಲ್ ಲ್ಯಾಬ್ ಅಡ್ವಾನ್ಸ್ಡ್ ಕಂಪ್ಯೂಟರ್ ಲ್ಯಾಬ್ ಡಿಜಿಟಲ್ ಕ್ಲಾಸ್ ರೂಮ್ ಅಡ್ವಾನ್ಸ್ಡ್ ಸೈನ್ಸ್ ಲ್ಯಾಬ್ ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು